ನಮಸ್ತೆ ಸ್ನೇಹಿತರೆ, ಈ ದಿನ ಕೆಲವೊಂದು ಪ್ರೇರಣಾದಾಯಕ ವಾಕ್ಯಗಳನ್ನು ಕೇಳುತ್ತಾ ಮುಂದೆ ಸಾಗೋಣ ಬನ್ನಿ. ಪರರನ್ನು ಗೌರವಿಸುವುದನ್ನು ಕಲಿಯದಿದ್ದರೆ ನಾವೆಂದೂ ದೊಡ್ಡವರಾಗುವುದಿಲ್ಲ. ಉತ್ಸಾಹಿಗಳಾಗಿರಿ, ಸೋಮಾರಿಗಳಾಗಬೇಡಿ. ತಾಳ್ಮೆ ಇರಲಿ, ದುಡುಕಬೇಡಿ. ಮಿತವ್ಯಯಿಗಳಾಗಿರಿ, ಜಿಪುಣರಾಗಬೇಡಿ. ಮೃದುವಾಗಿರಿ, ಗುಲಾಮರಾಗಬೇಡಿ. ಕರುಣೆ ಇರಲಿ, ಮೋಸ ಹೋಗಬೇಡಿ. ದಾನಿಗಳಾಗಿರಿ, ದರಿದ್ರರಾಗಬೇಡಿ. ಶೂರರಾಗಿರಿ, ಕುಡುಕರಾಗಬೇಡಿ. ತ್ಯಾಗಿಗಳಾಗಿರಿ, ಅಡವಿಗೆ ಹೋಗಬೇಡಿ. ನೀರಿಗಿಂತ ತಿಳಿಯಾದದ್ದು ಜ್ಞಾನ, ಭೂಮಿಗಿಂತ ಭಾರವಾದದ್ದು ಪಾಪ, ಕಾಡಿಗಿಂತ ಕಪ್ಪಾಗಿರುವುದು ಕಳಂಕ, ಸೂರ್ಯನಿಗಿಂತ ಪ್ರಖರವಾದದ್ದು ಕೋಪ, ಮಂಜಿಗಿಂತ ಹಗುರವಾದದ್ದು ಪುಣ್ಯ, ಗಾಳಿಗಿಂತ ವೇಗವಾಗಿರುವುದು ಮನಸ್ಸು. ತಾನಾಗಿ ಬರುವುದು ತಾರುಣ್ಯ ಮುಪ್ಪು, ಜೊತೆಯಲ್ಲೇ ಬರುವುದು ಪಾಪ ಪುಣ್ಯ, ತಡೆಯಿಲ್ಲದೆ ಬರುವುದು ಆಸೆ ದುಃಖ, ಅನಿವಾರ್ಯವಾಗಿ ಬರುವುದು ಹಸಿವು ದಾಹ, ನಾಶಕ್ಕಾಗಿ ಬರುವುದು ದ್ವೇಷ ಸಿಟ್ಟು, ಸಮಾನ ಅಂತರದಲ್ಲಿ ಬರುವುದು ಹುಟ್ಟು ಸಾವು. ಬುದ್ಧಿವಂತರಾದವರು ಹಿಂಜರಿಯದೆ ಹತ್ತಿರ ಹೋಗಿ ತಮ್ಮ ಆಪ್ತರನ್ನು ಸೇರಬೇಕು. ಕೆಟ್ಟದ್ದನ್ನು ನುಡಿಯುವವರನ್ನು ಉಪಾಯವಾಗಿ ತೊರೆದು ದೂರವಿರಬೇಕು. ದುರುಳರೊಂದಿಗೆ ಸ್ನೇಹವನ್ನು ಬಿಡು. ಉತ್ತಮರ ಹಿತವಾದಗಳನ್ನು ಎಂದಿಗೂ ನೆನಪಿಟ್ಟುಕೋ. ವಿದ್ಯೆಗಿಂತ ಬೇರೆ ಐಶ್ವರ್ಯವಿಲ್ಲ, ನಿರ್ಮಲ ಸ್ವಭಾವಕ್ಕಿಂತ ಬೇರೆ ತೀರ್ಥ ಸ್ನಾನವಿಲ್ಲ. ನುಡಿದಂತೆ ನಡೆದುಕೊಳ್ಳದವನು ಶ್ರೇಷ್ಠನಾಗಲು ಎಂದಿಗೂ ಸಾಧ್ಯವಿಲ್ಲ. ನಮ್ಮ ಶ್ರದ್ಧೆಯೇ ಯಶಸ್ಸಿನ ಕೀಲಿಕೈ ಆಗಲಿದೆ. ಆದರ್ಶಗಳಿಗಾಗಿ ಬದುಕುವ ಬದಲು ಒಂದು ತಪಸ್ಸನ್ನು ಮಾಡಿ. ಪ್ರತಿಭೆ, ಶ್ರಮ ಮತ್ತು ಸ್ವಲ್ಪ ಅದೃಷ್ಟ ಇವುಗಳ ಮಿಶ್ರಣವೇ ಯಶಸ್ಸು. ಸಂಸ್ಕೃತಿಯೇ ಮಾನವನ ಮಹಾಗುರು. ಜೀವನದ ಹಾದಿಯಲ್ಲಿ ಧೈರ್ಯಶಾಲಿಗಳಿಗೆ ಮಾತ್ರ ವಿಜಯಲಕ್ಷ್ಮಿ ಒಲಿಯುತ್ತಾಳೆ, ಹೇಡಿಗಳಿಗೆ ಅಲ್ಲ. ಹುಲಿಗೆ ಹುಲ್ಲು ತಿನ್ನಿಸುವುದನ್ನು ಕಲಿಸಬಹುದು, ಆದರೆ ಮೂರ್ಖನಿಗೆ ನೀತಿಯನ್ನು ಕಲಿಸುವುದು ತುಂಬ ಕಷ್ಟ. ಪ್ರಚಂಡ ಆತ್ಮವಿಶ್ವಾಸ ನಮ್ಮನ್ನು ಸಮುದ್ರದ ಚಂಡಮಾರುತದಿಂದಲೂ ಪಾರಾಗಿಸುತ್ತದೆ. ಕೊಂಬೆಯ ಮೇಲೆ ಕುಳಿತ ಹಕ್ಕಿಯು ಮರ ಜೋರಾಗಿ ಅಲುಗಾಡಿದರೆ ಹೆದರುವುದಿಲ್ಲ, ಏಕೆಂದರೆ ಆ ಹಕ್ಕಿಗೆ ಕೊಂಬೆಗಿಂತ ಹೆಚ್ಚಿನ ವಿಶ್ವಾಸ ತನ್ನ ರೆಕ್ಕೆಯ ಮೇಲಿರುತ್ತದೆ. ಯಾವತ್ತೂ ನಿಮ್ಮ ಸಾಮರ್ಥ್ಯದ ಮೇಲೆ ನಿಮಗೆ ನಂಬಿಕೆ ಇರಲಿ.
ಕಣ್ಣು ಇಡೀ ಜಗತ್ತನ್ನೇ ನೋಡುತ್ತದೆ, ಆದರೆ ತನ್ನೊಳಗೆ ಬಿದ್ದ ಸಣ್ಣ ಧೂಳಿನ ಕಣವನ್ನು ಸಹ ನೋಡಲಾರದು. ಹಾಗೆಯೇ ನಾವೆಲ್ಲರೂ ಕೂಡ ಬೇರೆಯವರ ತಪ್ಪುಗಳನ್ನೇ ಗುರುತಿಸುತ್ತೇವೆ, ಆದರೆ ನಮ್ಮ ತಪ್ಪುಗಳನ್ನು ನಾವೇ ಗುರುತಿಸಲಾಗದು. ಕ್ಷಮೆ ಮತ್ತು ಧನ್ಯವಾದಗಳು ತುಂಬ ಚಿಕ್ಕ ಪದಗಳು ಎಂದೆನಿಸಿದರೂ ಸಹ ಎಷ್ಟೋ ಸಂಬಂಧಗಳು ಒಡೆಯದಂತೆ ನೋಡಿಕೊಳ್ಳುವಲ್ಲಿ ಅತಿ ದೊಡ್ಡ ಪಾತ್ರವನ್ನು ವಹಿಸುತ್ತದೆ. ಸಮಾಜವನ್ನು ಒಳ್ಳೆಯ ರೀತಿಯಲ್ಲಿ ಮುನ್ನಡೆಸಲು ಏನು ಮಾಡಬೇಕು ಎನ್ನುವ ಪ್ರಶ್ನೆಗೆ ಒಬ್ಬ ಜ್ಞಾನಿ ಹೇಳಿದ ಸುಂದರವಾದ ನುಡಿ, ಕಾಲು ಎಳೆಯುವುದನ್ನು ಬಿಟ್ಟು ಕೈಯನ್ನು ಎಳೆಯಬೇಕು ಎಂದು. ಖುಷಿ, ಸಂತೋಷ ಎನ್ನುವುದು ಪ್ರತಿಯೊಬ್ಬ ವ್ಯಕ್ತಿಯ ಒಳಗೆ ಇರುವ ಅಕ್ಷಯ ಪಾತ್ರೆ. ಅದು ಎಂದಿಗೂ ಬರಿದಾಗುವುದಿಲ್ಲ. ತನ್ನಲ್ಲಿರುವ ಖುಷಿಯನ್ನು ಇತರರೊಂದಿಗೆ ಹಂಚುವ ಮೂಲಕ ಇನ್ನೊಬ್ಬರ ಮೊಗದಲ್ಲೂ ಸಹ ಆ ಸಂತೋಷವನ್ನು ಕಾಣಬಹುದು. ನಾಳೆ ಬರಲಿದೆ, ಅದು ನಿಶ್ಚಿತ. ಆದರೆ ನೀವು ಅದನ್ನು ಯಾವ ರೂಪದಲ್ಲಿ ನೋಡಲು ಬಯಸುತ್ತೀರಿ ಎಂಬುದನ್ನು ಮಾತ್ರ ಇಂದೇ ನಿರ್ಧರಿಸಬೇಕು. ಕಾಣಬಾರದೆಂದು ಕಣ್ಣು ಮುಚ್ಚಿಕೊಳ್ಳಬಹುದು, ಆದರೆ ನೆನಪಾಗಬಾರದೆಂದು ಮನಸ್ಸು ಮುಚ್ಚಿಕೊಳ್ಳಲು ಸಾಧ್ಯವೇ? ಮನಸ್ಸು ಕೊಟ್ಟವರು ಕನಸಲ್ಲೂ ಒಂದಾಗುತ್ತಾರೆ, ಆದರೆ ಹೃದಯ ಗೆದ್ದವರು ನೋವಲ್ಲೂ ನೆನಪಾಗುತ್ತಾರೆ. ಪ್ರಪಂಚದಲ್ಲಿ ಬಹಳ ಸುಲಭವಾದ ಕೆಲಸವೆಂದರೆ ಇನ್ನೊಬ್ಬರನ್ನು ಟೀಕಿಸುವುದು. ಹಾಗೆಯೇ ಬಹಳ ಕಷ್ಟವಾದ ಕೆಲಸವೆಂದರೆ ಅದೇ ಕೆಲಸವನ್ನು ಸ್ವತಃ ಮಾಡಿ ತೋರಿಸುವುದು. ನಮಗೆ ಕೋಪ ಬರುವುದಿಲ್ಲವೆಂದರೆ ನಾವು ಶಕ್ತಿವಂತರಲ್ಲ ಎಂದು ಕೆಲವರು ತಿಳಿದುಕೊಳ್ಳುತ್ತಾರೆ. ಉತ್ತಮರಲ್ಲಿ ಕೋಪ ಕ್ಷಣ ಮಾತ್ರವಿರುತ್ತದೆ, ಮಧ್ಯಮರಲ್ಲಿ 2 ಗಳಿಗೆ ಇರುತ್ತದೆ, ಅಧಮರಲ್ಲಿ ಅಹೋರಾತ್ರಿ ಕೋಪ ಇರುತ್ತದೆ. ಆದರೆ ಪಾಪಿಷ್ಟರಲ್ಲಿ ಮಾತ್ರ ಸಾಯುವ ತನಕ ಕೋಪವಿರುತ್ತದೆ. ಆದರೆ ಈಗ ನಾವ್ಯಾರು ಎಂದು ನಾವೇ ನಿರ್ಧರಿಸಿಕೊಳ್ಳೋಣ. ನಿಮ್ಮ ಜೀವನದಲ್ಲಿ ನಿಮಗಾದ ನೋವನ್ನು ಶಕ್ತಿಯಾಗಿ ಪರಿವರ್ತಿಸಿಕೊಳ್ಳಿ. ಆಗ ನಿಮಗೆ ಇತರರು ನೋವನ್ನು ಉಂಟು ಮಾಡುವ ಮುನ್ನ 100 ಬಾರಿ ಯೋಚಿಸುತ್ತಾರೆ. ಇದೇ ಮನುಷ್ಯನ ಜೀವನ.